ಆತ್ಮೀಯರೇ, ಬೆಳಗಾವಿ ಜಿಲ್ಲಾ ಗೋಕಾಕ ತಾಲೂಕಾ ಸುಕ್ಷೇತ್ರ ತವಗ ಗ್ರಾಮದಲ್ಲಿ ಬೀರಸಿದ್ದೇಶ್ವರ ಜಾತ್ರೆ ನಿಮಿತ್ತವಾಗಿ ಎರಡು ಡೊಳ್ಳಿನ ಗಾಯನ ಸಂಘಗಳನ್ನು ಕೂಡಿಸಿದಾಗ್ಯದ. ತಂದೆ ಬರಮದೇವರ, ತಾಯಿಯ ಸುರಮದೇವಿಯ ಕಂದ ಲಿಂಗ ಬೀರಾಣದೇವರ ಜಾತ್ರೆ ಬಹಳ ವಿಜೃಂಭಣೆಯಿಂದ 4 ದಿನದವರೆಗೆ ನಡ್ಕೊಂಡು ಬಂದದ. ಈ ಜಾತ್ರೆಗೆ ಸುಮಾರಾಗಿ ಎಲ್ಲ ಕಡೆ ಜನ ಎಲ್ಲರೂ ಇವತ್ತೇನಾದ್ರೂ ಡೊಳ್ಳಿನ ಹಾಡ ಕೇಳಕ್ ಬಂದಾರು. ಈ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ನಮ್ಮ ಗೋಕಾಕ ತಾಲೂಕಿನ ಪೊಲೀಸ್ ಸ್ಟೇಷನ್ದಿಂದ 3 ಜನ ಸಾಹೇಬರು ಬಂದಾರ. ಅವರು ಕೂಡ ಎದಕ್ಕೆ ಬಂದಾರ ಅಂತ ಕೇಳಿದ್ರೆ ಬೀರಾಣ ದೇವರ ಮಾಳಿಗರಾಯ ಏನೇನು ಪವಾಡಗಳನ್ನು ಮಾಡ್ಯಾರ ಅನ್ನೋದ್ರೊಂದಿಗೆ 18 ಪುರಾಣಗಳಲ್ಲಿ ಏನು ಹಾಡಿಕೆ ನಡೀತೈತಿ ಅಂಥೇಳಿ ನೋಡ್ಲಾಕ್ ಬಂದಾರ. ಯಾರಾದರೂ ಗಲಾಟೆ ಮಾಡಿದ್ರೆ ಅವರಿಗೆ ತಿಳಿ ಹೇಳಾಕ್ ಬಂದಾರ. ಇನ್ನ ಯಾರನ್ನೂ ಬಡಿಯಾಕ ಬಂದಿಲ್ಲ, ತಪ್ಪು ತಿಳ್ಕೊಬೇಡ್ರಿ. ಯಾಕಂತ ಕೇಳಿದ್ರೆ ಹಾಲು ಮತದ ಹಾಡಿಕೆ ಅಂದ್ರೆ ನಮ್ಮದು ಹಂಗ. ಯಾರೂ ಒಮ್ಮೆ ಇಷ್ಟು ದಿನ ಗೋಕಾಕ ತಾಲೂಕು ಕರ್ನಾಟಕ ಮಹಾರಾಷ್ಟ್ರದಾಗ ಹಾಡಿಕೆ ಆಗ್ಯಾವಲ್ಲ, ಯಾರ ಸಾಹೇಬರು ಬಂದ್ರು ಕೂಡ ತಿಳಿಸಿ ಹೇಳಿ ಏ ತಮ್ಮ ಗದ್ದಲ ಮಾಡಬೇಡ ಅಂತ ಹೇಳ್ತಕ್ಕಂಥ ಸಾಹೇಬರು ಬಂದಾರ. ಆ ಸಾಹೇಬರಿಗೆ ಒಂದ್ಸರಿ ಚಪ್ಪಾಳೆ ತಟ್ಟಬೇಕು. 3 ಜನ ನಮ್ಮ ತ್ರಿಮೂರ್ತಿಗಳು ಬಂದಂಗಾಗೈತಿ. ಇವತ್ತು 18ರಾಗ ಹಾಡಿಕೆ ನಡೆದೈತಿಪ್ಪ ಅಂತ ಕೇಳಿದ್ರ ಬ್ರಹ್ಮ ಏನ್ ಮಾಡ್ತಾನ ಅಂತ ಕೇಳಿದ್ರೆ ಸೃಷ್ಟಿ ಮಾಡ್ತಾನ, ವಿಷ್ಣು ಸಲುತಾನ, ರುದ್ರ ಸಂಹಾರ ಮಾಡ್ತಾನ. ಹಂಗ ತ್ರಿಮೂರ್ತಿಗಳು ನಮ್ಮ ಕಾರ್ಯಕ್ರಮಕ್ಕ ಬಂದಿದಾರ. ಸಿದ್ಲಿಂಗನ ಅವ್ರ ಸಾಹೇಬ್ರಿಗೆಲ್ಲ ಸ್ವಲ್ಪ ಚಾ ವ್ಯವಸ್ಥೆ ಊಟದ ಮಾಡಿದಿಲ್ಲಪ್ಪ. ನಮಸ್ಕಾರ ಸಾಹೇಬ್ರು ತಮ್ಮೆಲ್ಲರಿಗೂ ಕೂಡ. ದಯಮಾಡಿ ಅವ್ರು ಚಾ ಕುಡಿದು ಬರ್ತಾರೆ ಇಲ್ಲೇ, ಮತ್ತ ಅದಕ್ಕೆ ಅವ್ರನ್ನ ಚಾ ಕುಡಿಸ್ಕೊಂಡ್ ಬರ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ. ಯಾಕಂದ್ರೆ ಭಾಳ ಅಭಿಮಾನದಿಂದ ಸರ್ ಎಲ್ಲಾ ಕಡೆ ಬರೋದಿಲ್ಲ, ಅದು ಗೋಕಾಕ್ ತಾಲೂಕಿನಾಗ ವಿಶೇಷ ಹರದೇಶಿ ನಾಗೇಶಿ ಡೊಳ್ಳಿನ ಹಾಡಕ್ ಕೇಳಾಕ ಬಂದಾರ ತಮ್ಮ. ಹಾಕ್ರಿ ನಮ್ಮ ಚಪ್ಪಾಳಿ ನಮ್ಮ ಸಾಹೇಬರಿಗೆ. ಓಕೆ ಸರ್, ಇರ್ಲಿ. ಇವತ್ತ ಎರಡೂ ಮೇಳಕ್ಕೆ ಕೆಲವೊಂದು ನಿಯಮಗಳನ್ನು ಹೇಳ್ತಾ ಇದ್ದೀವಿ. ಏ ಅಣ್ಣ ಬಿಡ, ಅಣ್ಣ ಬಿಟ್ಟು ಬಿಡ, ಅಣ್ಣ ಬಿಟ್ಟು ಬಿಡ, ಗದ್ದಲ ಮಾಡಬೇಡ. ನಾನು ಎರಡೂ ಮೇಳಗಳಿಗೆ ಕೆಲವೊಂದು ನಿಯಮಗಳನ್ನು ಹೇಳಲಿಕ್ಕೆ ನಾವೇನು ಮಾಡಿವಪ್ಪ ಅಂತ ಕೇಳಿದ್ರೆ ಇವತ್ತಿಲ್ಲಿ ಎರಡೂ ಮೇಳಗಳಿಗೆ ನಿಯಮಗಳನ್ನ ಹೇಳ್ರಿ ಅಂತ ಹೇಳಿ ನಮ್ಮನ್ನ ರಾಯಬಾಗ ತಾಲೂಕು ಹಿಡಕಲ್ದಿಂದ ಹೇಳಿದಾರೆ. ನಾನು ಕೂಡ ಈ ಜಾತ್ರೆಗೆ ಏನಪ್ಪಾ ಅಂತ ಕೇಳಿದ್ರೆ ಭಾಳ ಭಾಳ ಹುರುಪಿನಿಂದ ಏನು ಮಾಡಿವಿ ಅಂತ ಕೇಳಿದ್ರೆ ಹೋಗ್ಲಿ ಬಿಟ್ಟು ಸಾವಿರ ಆ ಕಡೆ ಹೋಗ್ತಾನ. ಅದಕ್ಕೆ ಆ ಎರಡೂ ಮೇಳಗಳಿಗೆ ಏನಪ್ಪಾ ಅಂತ ಕೇಳಿದ್ರೆ ಇವತ್ತ ಈ ಕಡೆ ಇವತ್ತು ಬೀರಾಣ ದೇವರ ಜಾತ್ರೆ ನಡೆದದ. ಬೀರಾಣ ದೇವರ ಜಾತ್ರೆಗೆ ಏನಪ್ಪಾ ಅಂತ ಕೇಳಿದ್ರೆ ಎಲ್ಲಾ ಕಡೆದ ಜನ ಬಂದಿರಿ. ಇನ್ನೊಂದು ವಿಶೇಷವಾಗಿ ಇಲ್ಲಿ ನಮ್ಮ ತಾಯಿ ಬಂದಾಳ. ಅದಕ್ಕ ಹೆಣ್ಮಕ್ಳಿಗೆ ತವರು ಮನಿ ಅಂದ್ರೆ ಬಹಳ ಭಕ್ತಿ. ಹೋಗು ಮುಂದೆ ಬೇರೆ ಹಾರೈಸ್ತಾರ, ಬರು ಮುಂದೆ ಬೇರೆ ಹಾರೈಸ್ತಾರ ಅವ್ರ. ಹಾಲುಂಡ ತವರಿಗೆ ಏನಂದು ಹಾಡಲೆ, ಹಾಲುಂಡ ತವರಿಗೆ ಏನಂದು ಹಾಡಲಿ, ಹೊಳಿದಂಡೆಲಿರುವ ಕರಿಕಿಯ, ಹೊಳಿದಂಡೆಲಿರುವ ಕರಿಕಿಯ ಕುಡಿಯಂಗ ಹಬ್ಬಲಿ ಅವರ ರಸಬಳ್ಳಿ ಅಂತ ಹೇಳಿ ತಾಯಿ ಏನ್ ಮಾಡ್ತಾಳಪ್ಪ ಅಂತ ಕೇಳಿದ್ರ ಹರಕಿ ಕೊಟ್ಟು ಗಂಡನ ಮನೆಗೆ ಹೋಗ್ತಾಳ. ಗಂಡನ ಮನೆಯಿಂದ ಬರು ಮುಂದ ಇವತ್ತ ಜಾತ್ರೆಗೆ ಏನಪ್ಪಾ ಅಂತ ಕೇಳಿದ್ರ ಬರುವಂತ ದಯಮಾಡಿ ಏ ತಮ್ಮ ಅವ್ನು ಕಳಿಸ್ಬಿಡ್ರಪ್ಪ. ಒಬ್ರ ಯಾರು ಹೋರಿ, ಒಬ್ರು ಸಾಕು. ಏ ತಮ್ಮ ಸರಿ, ಒಬ್ರು ಬಿಡು ನಿಕ್ಕೊಂಡು. ಬಸವರಾಜ್ ಬಸವರಾಜ್ ನೀ ಬಾ ನೀ ಬಾ ನೀ ಬಾ ನೀ ಬಾ. ಹಾಡ್ಕಿ ಭಾಳ ಚಂದ ನಡದು ನೋಡ್ರಿ. ಹಾಡ್ಕಿ ಇವತ್ತು ಹೆಂಗಪ್ಪ ಅಂತ ಕೇಳಿದ್ರ ಹಸಿ ಗಾಡ್ಯಾಗ ಹಳ್ಳು ಒಗದಂಗ ಹಾಡ್ಕಿ ನಡೆದಾವ. ದಯಮಾಡಿ ಈ ಕಡೆ ಲಕ್ಷ ಇರ್ಬೇಕು ಎಲ್ಲರದು. ಮೈದಾನ ಎರಡು ಇವತ್ತು ಮೈದಾನದೊಳಗೆ ಡೊಳ್ಳಿನ ಹಾಡಿಕೆ ಪ್ರಾರಂಭ ಆಗೈತಿ ಬೀರಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘದೊಳಗ. ಏನಪ್ಪಾ ಅಂತ ಕೇಳಿದ್ರೆ ಇವತ್ತು ತವಗ ಗ್ರಾಮದೊಳಗೆ ಹಿಂಗ ಹಾಡಿಕೆ ನಡೆದವಲ್ಲ. ಒಂದು ಇದೀಗ ಹಾಡಿರ್ತಕ್ಕಂಥ ಮೇಳ ನಾಗೇಶಿ ಮೇಳ, ಮಲಜವ್ವ ಡೊಳ್ಳಿನ ಗಾಯನ ಸಂಘ, ಚಿಕ್ಕೋಡಿ ತಾಲೂಕು ಸುಕ್ಷೇತ್ರ ವಿಜಯನಗರದ ಬಸವಣ್ಣನ ಮೇಳ. ಯದ್ನಿಲ್ಲ ಬಸವರಾಜ್, ಬಸವರಾಜ್ಗೆ ಒಂದ್ಸರಿ ಚಪ್ಪಾಳೆ ತಟ್ಟಿ ಸರ್, ಬಹಳ ಸುಂದರವಾಗಿ. ಯಾಕಂದ್ರೆ ನೂತನವಾಗಿ ಚಾಲೂ ಮಾಡಿರ್ತಕ್ಕಂಥ ಇದೇ ಗ್ರಾಮದೊಳಗೆ ಒಳ್ಳೆ ಎಡಿಟಿಂಗ್ ಮಾರುತಿ ಅಂತ ಹೇಳಿ ನಮ್ಮ ದೋಸ್ತ. ಆ ಮಾರುತಿ ದೋಸ್ತನ ಮ್ಯಾಲ ಊರವ್ರು ಬಂದರೆ ಅಂದ್ರೆ ನಿಮ್ಗೆ ಗೌರವಪೂರ್ವಕದಂತ ತುಂಬ ಹಾರ್ದಿಕವಾದಂಥ ಸ್ವಾಗತ ಸುಸ್ವಾಗತ ಬಯಸದೆ ನಾನು. ಇವತ್ತೇನದ ನೋಡು, ಆ ಕಡೆ ಮ್ಯಾಳ ಬಾಗಲಕೋಟದಿಂದ ಮುಧೋಳ ತಾಲೂಕದಿಂದ ನಿಂಗಾಪುರ ಬಂದ ಏನು ಮ್ಯಾಳ ಬಂದದಲ್ಲ, ಅದಕ್ಕೆ ನೀ ಏನು ಕಡಿಮೆ ಇಲ್ಲ ತಮ್ಮ. ನಿಂದ ಏನು ಕುಬೆ ಅದ ನೋಡಿ ಇವತ್ತ. ಆಕೆ ಅಕ್ಕ ಬಂದಾಳ ಆಚೆ ಕಡೆ, ನಾ ಬಂದೆ ನಿನ್ನ ಕಡೆ, ವಿಚಾರ ಮಾಡಬೇಡ. ಅಷ್ಟು ಸಡ್ಡು ಹೊಡೆದು ಇವತ್ತು ಅಡಿಕೆ ಆಗ್ಬೇಕ, ಅದ್ರಾಗೇನು ಎರಡು ಮಾತಿಲ್ಲ. ರಕ್ಷಿತಾಗ ನಿನಗ ಏನಪ್ಪಾ ಅಂತ ಕೇಳಿದ್ರೆ ಇಲ್ಲ, ನಾವಿಬ್ರು ಸಮಾನ. ಎರಡೂ ಮ್ಯಾಳ ಏನಪ್ಪಾ ಅಂತ ಕೇಳಿದ್ರೆ ನಮಗಿಬ್ರಿಗೂ ಸಮಾನ, ಅಕ್ಕಾಗೂ ಸಮಾನ, ನನಗೂ ಸಮಾನ. ಮಾದೇವ ಅಕ್ಕ ಬಂದಾಳ ತವ್ರ ಮನೆಗೆ, ಹಾಡ ಕೇಳಾಕ್ ಬಂದಾಳ ಒಂದ್ಸರಿ ನಮ್ಮ ತೌಗದ ಲಕ್ಕಮ್ಮ ತಾರ ಹೇಳಕಿ ಲಕ್ಕಮ್ಮಗೆ ಚಪ್ಪಾಳೆ ಹಾಕಿರ್ತಮ್ಮ. ಭಾಳ ಅದ್ಭುತಪೂರ್ವವಾಗಿ ಬಂದಿರತಕ್ಕಂಥ ತಾಯಿಯಕ್ಕೆ. ವಿಶೇಷವಾಗಿ ಬೈಲಹೊಂಗಲ ತಾಲೂಕ, ರಾಯಬಾಗ ತಾಲೂಕು, ಈ ನಮ್ಮ ಜಿಲ್ಲಾದೊಳಗೆ ಅಷ್ಟಲ್ಲ, ಧಾರವಾಡ ಹಿಡಿದ ಈ ಹೊಳಿಯಿಂದ ಆ ಹೊಳಿಗೆ ಅಂತ ಕರಿತಾ ಇದೀವಿ. ಆ ಕಡೆ ಕೃಷ್ಣಾ ನದಿ, ಈ ಕಡೆ ಮಲಪ್ರಭಾ ನದಿ ನಡಿ ಒಳಗೆ ಎರಡೂ ಕಡೆ ಡೊಳ್ಳಿನಾಡ ಹಾಡಿ ಹೆಣ್ಮಗಳ ಒಳಗೆ ಸೀನಿಯರ್ ಕೀರ್ತಿ ಮಾಡಿದಕ್ಕೆ ಯಾರಂತ ಕೇಳಿದ್ರೆ ನಮ್ಮ ಮಾದೇವ ಅಕ್ಕಾಗ ಒಂದ್ಸಾರಿ ಜೋರಾದ ಚಪ್ಪಾಳೆ. ಅಕ್ಕ, ಎರಡೂ ನಿನ್ನ ಮಕ್ಕಳನ್ನ ಕರ್ಕೊಂಡ್ ಬಂದಿಲ್ಲ, ಮೂರು ಮಂದಿ ಗಂಡು ಮಕ್ಕಳ ಎಲ್ಲ ತಗೊಂಡ್ ಹೋಗೋಕಿ ನೀವು, ನೀ ಕುಡೋಕೆ ಅಲ್ಲಿ ನೀವು ಅವನು ಬಹಳ ಚಾಪತ್ತು ಹೆಣ್ಮಕ್ಳು ಸರ್. ಹಾ ಇರ್ಲಿ, ಎಲ್ಲರಿಗೂ ಚಪ್ಪಾಳೆ ಹೊಡಿ ಅಂದಾಗ ಅಲ್ಲಿ ಒಬ್ಬ ಹೊಡಿಲಿಲ್ಲ ಯವ್ವ ಚಪ್ಪಾಳಿಗೆ. ಯಾಕೆ ಹೊಡಿಲಿಲ್ಲ ಗೊತ್ತಾತ್ ನನಗೆ. ಕೈ ಹಾಕಿ ಉಸ್ನ ಹಿಡ್ಕೊಂಡಾಳೆ ಯವ್ವ, ಹೆಂಗೆ ಹೊಡ್ಯಾಕ ಬರ್ತೈತಿ ಯವ್ವ, ನೀ ಹೊಡಿಬೇಡ ಯವ್ವ, ನೀ ಹಂಗ ಕೊಂಡೇವ. ಈಚೆ ಕಡೆ ಒಬ್ಬ ಕಾಕಾ ಚಪ್ಪಾಳಿ ಹೊಡಿಲಿಲ್ಲ, ಯಾಕೆ ಹೊಡಿಲಿಲ್ಲ ಗೊತ್ತಿಲ್ಲ ತಮ್ಮವ. ಚುಟ್ಟ ಅಲ್ಲ, ಕೈಯಾಗ ಸುಣ್ಣ ತಂಬಾಕ ಹಿಡ್ದಾನೆಪ್ಪ ಅವ. ಚಪ್ಪಾಳಿ ಹೊಡೆದ್ರೆ ತಂಬಾಕು ಬೀಳ್ತೈತೆ, ಅದಕ್ಕೆ ಹೊಡೆದಿಲ್ಲ. ಇರ್ಲಿ ಕಕ್ಕ, ಇರ್ಲಿ. ಒಟ್ಟಾರಾಗಿ ಇವತ್ತು ಏನಪ್ಪಾ ಅಂತ ಎರಡೂ ಮ್ಯಾಳ ಬಹಳ ಮಾರ್ಮಿಕವಾಗಿ ಸುಂದರವಾಗಿ ಕುಡ್ಯವ. ಈ ಕಡೆ ಬಸವರಾಜ ಹೆಣ್ಣನ್ನು ಹೆಚ್ಚು ಮಾಡಿ ಹಾಡ್ತಾನ, ಕಕ್ಕ ಹೆಂಡತಿನ ಹೆಚ್ಚ ಹೇಳ್ತಾನ, ಅಂದ್ರ ಹೆಣ್ಣಿನಿಂದನ ಸೃಷ್ಟಿ ಆಗೈತೆ ತಿಮ್ ಹೇಳ್ತಾನ. ಇನ್ನ ಈ ಕಡೆ ಬಂದಿರತಕ್ಕಂಥ ನಮ್ಮ ಬಾಗಲಕೋಟೆ ಜಿಲ್ಲಾ ಮುಧೋಳ ತಾಲೂಕ ಅವಿ ಯದ್ನಿಲ್ಲ ರಕ್ಷತಾ ಅಂತ ಹೇಳಿದಳಕ್ಕೆ. ರಕ್ಷತಾಗ ಒಂದ್ಸರಿ ಚಪ್ಪಾಳೆ ತಟ್ಟಿ ಸರ್, ಬಹಳ ಅದ್ಭುತಪೂರ್ವವಾಗಿ ಹೇಳಿದಳಕ್ಕೆ. ತಂಗಿ ಯಾವ ಕ್ಲಾಸ್ ಓದಾಕತಿ ಅಂತ ಕೇಳಿದ್ ನಾನು. ಸರ್ ನಾನು ಸೆಕೆಂಡ್ ಇಯರ್ ರೀ ಅಂತ ಹೇಳಿದಳು. ತಂಗಿ ನಾ ಫಸ್ಟ್ ಇಯರ್ ಅಂತ ನಾ ಹೇಳಿನಕಿಗೆ. ಹಂಗ್ಯಾಂಗ್ರಿ ಸರ್ ಅಂದ್ರೆ ಆಕೆ ಅದು ಹಂಗ ಏವ ಸಾಲಿ ಕಲಿಯಾಕ ಅದಕ್ಕೇನು ವಯಸ್ಸಿಲ್ಲ ಅಂತ ನಾನು ಹೇಳಿದೆ. ಆಕೆ ಜೋಡಿ ಹಾಡ್ತಕ್ಕಂಥ ಅವಿ ರಂಜಿತ ಅಲ್ಲ, ರಂಜಿತ ಎದ್ನಲ್ಲ ಅವಿ, ನೀವು ಭಾರಿ ಚಂದ ಕುಣಿದು ಹಾಡ್ತೀರಿ, ಒಂದ್ ಸ್ವಲ್ಪ ಡಿಫ್ರೆನ್ಸ್ ಆಗಿ ಕಾಣ್ಬೇಕು. ನೀ ಮುಂದೆ ಆಕೆ ಹಿಂದೆ ನಿಂತಿರ್ತಾಳ, ನೀ ಮುಂದೆ ನಿಂತಾಗ ಆಕೆ ಸೈಡರ್ ಸರಿಬೇಕು. ಈ ಸಂಧಿಗೆ ಹಾಡಿದ್ರೆ ಹೆಂಗೆ ಹಾಡಬೇಕಂತ ಕೇಳಿದ್ರ, ಹಿಂದೆ ಕಿತ್ತೂರು ರಾಣಿ ಚೆನ್ನಮ್ಮ ಹೆಂಗ್ ಬಿಡಿಸ್ರು ಒದ್ದು ಓಡಿಸಿದಳ, ಹಂಗ ಹೆಣ್ಣು ಹಾಡೋರು ಯಾರು ಬೇಕಾದಾರ ಬರ್ರಿ ಅಂತ ಹೇಳಿ ಹೊಡೆದ್ರ ರಾಯನೊಮ್ಮೆ ಸಡ್ಡು ಹೊಡೆದಂದ್ರ ಮೈದಾನದಾಗ ಹಾಳುಗೊಡಗಿನ ಹಳ್ಳು ಹುಚ್ಚು ಬೀಳ್ತಿದ್ವು ಅಂತ. ಹಾಳುಗೊಡಗಿನ ಹಳ್ಳ ಹಂಗ ಸಡ್ಡು ಹೊಡೆದು ಇವತ್ತು ನಿಂದೇನಾಗಬೇಕು? ಗಂಡಿನ ಹಾಡಿಕೆ ಆಗ್ಬೇಕು. ಆದ್ರ ರಾಯಣ್ಣ ಬೆಳಿಬೇಕಾದ್ರೆ ಯಾರನ್ನ ಕಾರಣ ಇತ್ತು? ಕಿತ್ತೂರು ರಾಣಿ ಚೆನ್ನಮ್ಮನ ಕಾರಣ ಇತ್ತು. ಚೆನ್ನಮ್ಮನ ಇದ್ದಾಗನ ರಾಯಣ್ಣ ಏನು ಮಾಡ್ಯಾನ ಅಂತ ಕೇಳಿದ್ರ ಬೆಳಕಿಗೆ ಬಂದಾನ. ನೋಡುನು ಹಂಗ್ಯಾಂಗ ಹಾಡಿಕೆ ಆಗ್ತಾವ ಇವತ್ತು. ಏನಾದ್ರು ಹೊತ್ತಿರ್ತಕ ಯೂಟ್ಯೂಬ್ ಬಸವರಾಜನ ಇವತ್ತಿಂದ ಏನದ ನೋಡೋ ಸುದ್ದಿ ನಾಳೆ ಎಲ್ಲಾ ಕಡೆ ಹೋಗ್ತಕ್ಕಂಥ ತವಗದ ಬಸವರಾಜ್ಗೆ ಒಂದ್ಸರಿ ನೀವು ಎಲ್ಲರೂ ಚಪ್ಪಾಳೆ ತಟ್ಟಲೇಬೇಕು ಸರ್. ಇಲ್ಲಿ ಅಷ್ಟ ಅಂತಲ್ಲ, ವಿಜಾಪುರ ಡಿಸ್ಟಿಕ್ ತಕನು ನನ್ನ ಜೋಡಿ ಬಂದಿರತಕ್ಕಂಥ ಒಬ್ಬ ಒಳ್ಳೆಯ ಯೂಟ್ಯೂಬ್ ಚಾನಲ್ದ ಯುವಕ ಬಸವರಾಜ ಅವನೊಂದಿಗೆ ಬಂದಿದ್ದಾನ್ರಿ ಸರ್. ನಮ್ಮ ಯುವಕ ಕೂತಿದ್ದ ನೋಡ್ರಿ, ಬೀರದೇವರು ಬೀರಪ್ಪ ಗೋಕಾಕದಿಂದ ಬಂದಿದ್ದಾನೆ, ಕರ್ದಂಟ್ ನಾಡಿನಿಂದ. ಇರಲಿ ಸರ್, ಎರಡೂ ಮೇಳಕ್ಕೆ ನಿಯಮಗಳನ್ನ ಹೇಳಿ ನಾ ತಲೆಗಿಳ್ತಾ ಇದ್ದೇನೆ ಸರ್. ಎರಡೂ ಮೇಳದವರು ಹೊತ್ತೇರುತಕ 18 ಪುರಾಣದೊಳಗೆ ಹಾಡಬೇಕು, 18 ಪುರಾಣದೊಳಗೆ ಮಾತಾಡಬೇಕು. ಈ ಮಾತಾಡ್ತಕ್ಕಂಥ ವಸ್ತಾದ್ನ ಹೆಸರು ಹೇಳ್ರಿ, ಎಲ್ಲಿ ಅದ? ರಮೇಶ್ ಕೊನ್ನೂರ್ ಬಹಳ ಸುಂದರವಾಗಿ ಮಾರ್ಮಿಕವಾಗಿ ಮಾತಾಡಿದ. ಆ ಹೊತ್ತೇರುತಕ್ಕ ಎರಡೂ ಮೇಳಗೊಂದು ವಿನಂತಿ, ಬಾಸ್ಕಾಳಗಳನ್ನು ನೀವು ಮಾತಾಡೋಂಗಿಲ್ಲ, ನೀವು ಮಾತಾಡಂಗಿಲ್ಲ. ಯಾಕಂದ್ರೆ ಹೆಣ್ಮಕ್ಳೆಲ್ಲ ತಾಯಂದಿರು ಕೂತ್ ಕೇಳಕ್ ಬಂದಿರ್ತಾರೆ. ನಿಮ್ಮದೇನು ವಿಷಯದ ಪುರಾಣ ಪ್ರಕಾರ ಬಡದಾಡ್ರಿ, ಪುರಾಣ ಪ್ರಕಾರ ಹೇಳ್ರಿ, ಪುರಾಣ ಪ್ರಕಾರ ಕೇಳ್ರಿ. ಮತ್ತು ನಮಗೆ ಸಂಶಯ ಬತ್ತಂದ್ರ ಯಾವ ಪುರಾಣದಾಗ ಅದು ಕೇಳ್ರ ಹೇಳಾಕ್ ಬರ್ಬೇಕು. ಈಗ ಅವಿ ಹಾಡಿದಳು ಭವಿಷ್ಯ ಪುರಾಣ ಭಾಗ 1 84ನೇ ಪುಟದಾಗ ವಿಘ್ನ ನಿವಾರಕ ಲಂಬೋದರ ವಕ್ರತುಂಡನ ಹಾಡಿಯವಿ. ಅದ್ರಾಗಿಂದ ಹಾಡಿ ಮತ್ತೆ ಬೇರೆದಾಗ ಹಾಡಿಯವು. ಅಲ್ಲಿ ನನಗೆ ಗೊತ್ತಿದ್ದಟ್ಟು ಹೇಳಿ, ಯಾಕಂದ್ರೆ ನಾನು ನಿಮ್ಮಷ್ಟು ಓದಿಲ್ಲಿನ, ನೀವಿನ ಭಾಳ ಓದ್ಕೊಂಡರಿ, ಎಲ್ಲ ಬಲ್ಲವ್ರದರ್. ಇರಲಿ, ಒಟ್ಟಾರೆಯಾಗಿ ನನಗೆ ಗೊತ್ತಿರ್ತಕ್ಕಂಥ ವಿಷಯನ ಬಿಟ್ಟು ಗೊತ್ತಿಲ್ಲದ ವಿಷಯ ಯಾವುದಾದ್ರೂ ಹೊಸಾದು ಬಂತಂದ್ರೆ ನೀವು ಯಾವ ಬುಕ್ನಾಗಿಂದ ಹಾಡ್ಯಾರಿಪ್ಪ ಅಂತ ಕೇಳಿದ್ರೆ ಆ ಬುಕ್ ತಂದು ಕೊಡು ಅಂತ ಕೇಳಿದ್ರೆ ಆ ಬುಕ್ಕದ ಹೆಸರೇ ನನಗೆ ಹೇಳ್ಬೇಕು. ಪುಟ ಸಂಖ್ಯೆ, ಪೇಜ್ ಸಂಖ್ಯೆ ನಂತರ ಪುರಾಣದ ಹೆಸರೇ ಹೇಳಿ ನಾವು ಸ್ವಲ್ಪ ವಿಚಾರ ಮಾಡ್ತಾ ಇರ್ತೀವಿ. ಯಾವ ಬುಕ್ ಹಾಡಿದ್ರು ಕೂಡ 18 ಪುರಾಣಕ್ಕೆ ಸಂಬಂಧಪಟ್ಟಿರಬೇಕು. ನೀವು ಮಾಡ್ತಕ್ಕಂಥ ಪ್ರಶ್ನೆಗಳು ಇವತ್ತು 3 ಗಂಡಿನ ಹೆಸರಿಟ್ಟು ಮಾಡಬೇಕು, 3 ಹೆಣ್ಣಿನ ಹೆಸರಿಟ್ಟು ಮಾಡಬೇಕು, ಎರಡೂ ಸಮಾನ. ಎರಡೂ ಮೇಲೆ ಏನಪ್ಪಾ ಅಂತ ಕೇಳಿದ್ರೆ ಇವತ್ತು ತವಗ ಗ್ರಾಮಕ್ಕೆ ಬಂದಾವಪ್ಪ ಅಂತ ಕೇಳಿದ್ರೆ ಎರಡೂ ಮಕ್ಕಳು ನಮ್ಮೂನ ಹೊಡಿದ್ರಾಗ ಒಂದಿಟ್ಟು ಹೆಚ್ಚ ಕಡಿಮೆ ಜಗ್ಬಹುದು. ಎತ್ತು ಯಾವ್ದು ಎತ್ತು ಜಗ್ಗೈತಿ, ಯಾವ್ದು ಎತ್ತು ಹಿಂದೆ ಬಿದ್ದೈತಿ ಅನ್ನೋದು ಹೊತ್ತಿರ್ತಕ್ಕ ನಿಮಗೆಲ್ಲರಿಗೂ ಗೊತ್ತಾಗಿಬಿಡ್ತದೆ. ಇಲ್ಲ ಅಂದ್ರೆ ಎರಡೂ ಸಮಾನ ಬರ್ತಾವ ನೋಡೋನು. ಅದಕ್ಕಾಗಿ ಆ 6 ಪ್ರಶ್ನೆಗಳನ್ನು ಮಾಡಿದ್ರೆ ಹೊಸ ಸಟ್ಟಿನೊಳಗೆ ಪ್ರಶ್ನೆಗಳನ್ನು ಮಾಡ್ರಿ, ಹೆಸರಿಟ್ಟು ಪ್ರಶ್ನೆಗಳನ್ನು ಮಾಡಬೇಕು. ಫುಲ್ ಪಾಯಿಂಟ್ದಿಂದ ಫುಲ್ ಪಾಯಿಂಟ್ ಇರಬೇಕು. ಒಂದೇದು ಗೋಚರಗಳು ಕಡಿಮೆ ಅಂದ್ರೆ ಒಂದು 4ರಿಂದ 5 ಶಬ್ದರಿ ಬಂದಿರಬೇಕು, ಒಂದ ಅಡಕಿರ್ಬೇಕು, ತಮಗೆಲ್ಲರಿಗೂ ಗೊತ್ತಿರ್ಬೇಕು. ಅಂದ್ರೆ ಪ್ರಶ್ನೆ ಕೇಳಿದ್ರೆ ಎಲ್ಲರಿಗೂ ಅರ್ಥ ಆಗಿರ್ಬೇಕು. ನಾವು 3-4 ಏನು ಮಾಡಿ ಅಂದ್ರೆ ಟೀಮ್ ಟೀಮ್ ಕೇಳಿದ್ರೆ ಪ್ರಶ್ನೆಗಳು ಅರ್ಥ ಆಗೋದಿಲ್ಲ. ಮತ್ತು ಸಂಧಿಗೊಂದು ಎರಡೂ ಮ್ಯಾಣವ್ರ ಸಂಬಂಧಪಟ್ಟಂಗೆ ಘರ್ಷಣೆ ಮಾಡ್ಬೇಕಾ? ಏನಾರೇ ಏನಾರೇ ಘರ್ಷಣೆ ಮಾಡೋಂಗಿಲ್ಲ. ಅದು ಏನಾರೇ ಏನಾರೇ ಘರ್ಷಣೆ ಮಾಡಿ ನಾವು ಕ್ಯಾನ್ಸಲ್ ಅಂತ ಹೇಳಿಬಿಡ್ತೀವಿ, ಮತ್ತೊಂದು ಮಾಡಂತ ಹೇಳ್ತೀವಿ, ಅದಗಳಿಗೆ ಮಾಡ್ಬೇಕು. ಮತ್ತು ಮಂದಿಗೆ ತಿಳಿಯುವಂಗೆ ಹೆಂಗಿರ್ಬೇಕಂತ ಕೇಳಿದ್ರೆ ಘರ್ಷಣೆಗಳಿರಬೇಕು. ಎರಡೂ ಮೇಳದವರು ಕೂಡ 3 3 ಹೆಣ್ಣಿನ 3 3 ಗಂಡಿನ ಪ್ರಶ್ನೆಗಳನ್ನು ಮುಂದಿನ ಸಂಧಿಗೆ ಕೊಡಬೇಕು. ಈ ಸಂಧಿ ಇವನು ಮುಗಿಸಿದ ನಂತರ ಈ ಸಂಧಿಗೆ ಅಂದ್ರೆ ನೀವೆಲ್ಲ ರೆಡಿಯಾಗಿ ಮುಂದಿನ ಸಂಧಿಗೆ ಎರಡೂ ಮೇಳದವರು ಏಕಕಾಲದಲ್ಲಿ ಪ್ರಶ್ನೆಗಳನ್ನು ತೆಗೆದುಕೊಳ್ತೀವಿ ನಾವು. ಎರಡು ಪ್ರತಿಯೊಳಗೆ ಪ್ರಶ್ನೆಗಳನ್ನು ಕೊಡಬೇಕು ಮತ್ತು ಸರಿಯಾದ ಟೈಮಿಂಗ್ ನಾವು ಒಂದು ಕೊಡ್ತೀವಿ. ಅಕ್ಕ ಏನಂದಳು, ಮಾದೇವ ಅಕ್ಕ 2 ಗಂಟೆ ಕೊಡೋನು ಅಂತಂದ್ರೆ ಟೈಮಿಂಗ್ ನಾನು 2 ಗಂಟೆ ಅಂದ್ರೆ ಭಾಳ ಬೇಗ ಆಗ್ತದೆ. ನಿಮ್ಗೆ 4 ಗಂಟೆ ತನಕ ಟೈಮಿಂಗ್ ಅದ. 4 ಗಂಟೆ ಒಳಗೆ ಯಾರು ಹೆಚ್ಚಿಗೆ ಪ್ರಶ್ನೆಗಳನ್ನು ಬಿಡಿಸ್ತಿರೋ ಅಥವಾ ನಿಮಗೆ ಸಿಗಲಿಲ್ಲ ಅಂದ್ರೆ ನಾವು 4:30ಗೆ ಏನು ಮಾಡ್ತೀವಿ ಅಂದ್ರೆ ಕಮಿಟಿ ವತಿಯಿಂದ ಟೈಮಿಂಗ್ ಕೊಟ್ಟಿರ್ತೀವಿ. ಆ ಟೈಮಿಂಗಿಗೆ ಇಬ್ಬರು ಏಕಕಾಲದಲ್ಲಿ ಎಷ್ಟು ಪ್ರಶ್ನೆಗಳು ಸಿಕ್ಕೋ ಅಷ್ಟು ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಟ್ಟು ಯಾರು ಹೆಚ್ಚಿಗೆ ಪ್ರಶ್ನೆಗಳನ್ನು ಬಿಡಿಸ್ತೀರಿ ಅವರಿಗೆ ಕಮಿಟಿ ವತಿಯಿಂದ ಅವ್ರು ಏನು ಕೊಡ್ತಾರೋ ಅದನ್ನು ತೆಗೆದುಕೊಂಡು ಹೋಗ್ಬೇಕಂತ ಹೇಳಿ ತಮ್ಮಲ್ಲಿ ಇಂತಿಷ್ಟ ನಾವೇನು ಇಟ್ಟಿಲ್ಲ, ಕಂಡೀಷನ್ ಇಲ್ಲ. ಒಟ್ಟು ಹೆಚ್ಚಿಗೆ ಪ್ರಶ್ನೆ ಬಿಡಿಸಿದವ್ರಿಗೆ ನಾವು ಗುಪ್ತ ಕಾಣಿಕೆ ಏನು ಕೊಡಬೇಕು ಕಮಿಟಿ ಅವರ ನಿಮ್ಮ ಎರಡೂ ಮೇಳಕ್ಕೆ ಕೊಡ್ತಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದೀವಿ. ಒಂದು ಬುಕ್ನೊಳಗೆ ಒಂದ ಪ್ರಶ್ನೆ ಮಾಡಬೇಕು. ಉದಾಹರಣೆಗಾಗಿ 18 ಪುರಾಣಗಳದಾವ, ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಶಿವಪುರಾಣ ಹಿಡಿದು ಎಲ್ಲಿ ತಕಪ್ಪ ಅಂತ ಕೇಳಿದ್ರೆ ನಾರದ ಪುರಾಣ, ಬ್ರಹ್ಮವೈವರ್ತ ಪುರಾಣ, ಬ್ರಹ್ಮಾಂಡ ಪುರಾಣ ತಕನು ಏನಪ್ಪಾ ಅಂತ ಕೇಳಿದ್ರೆ 18 ಪುರಾಣದವ. 18 ಪುರಾಣದೊಳಗೆ 6 ಪುರಾಣಗಳು ಒಟ್ಟು ಸ್ಟೇಜಿಗೆ ಬರ್ಬೇಕು. ಈಗ ನಾನು ಭವಿಷ್ಯ ಪುರಾಣ ಹೇಳಿ ಅಂದ್ರೆ ಅದ್ರೊಳಗೆ ಭವಿಷ್ಯದಾಗ 12, 13 ಅದಾವ, ಸ್ಕಂದದಾಗ 24, 25 ಅದಾವ. ಆದ್ರ ಸ್ಕಂದ ಪುರಾಣ ಅಂತ ಬತ್ತಂದ್ರೆ ಅದ್ರಾಗ ಒಂದ ಪ್ರಶ್ನೆ ಬರ್ಬೇಕು. ಹಾ, ಒಂದ ಬರ್ಬೇಕು ಸರ್. ಮತ್ ನೆಕ್ಸ್ಟ್ ಪುರಾಣಕ್ಕೆ ಹೋಗ್ಬೇಕು. ಒಟ್ಟ ಟೋಟಲ್ ಆಗಿ ನಿಮ್ಮ 6 ಪುರಾಣ 18ರಾಗ, ನಿಮ್ಮ 6 ಪುರಾಣ 18ರಾಗನು ಇಲ್ಲಿ ವೇದಿಕೆಗೆ ಮುಂಜಾನೆ ಅಂದ್ರೆ 4:30 ಗಂಟೆಕಂದ್ರೆ ರೆಡಿ ಇರಬೇಕು. ನಿಮಗೆ ಸಿಕ್ಕಟ್ಟು ನೀವು ಹೊಡಿರಿ, ನಿಮಗೆ ಸಿಕ್ಕಟ್ಟು ನೀವು ಹೊಡಿರಿ. ಯಾಕಂತ ಕೇಳಿದ್ರೆ ಸರ್ವಜ್ಞ ನಂಬನು ಗರ್ವದಿಂದ ಆದವನೇ ಅಲ್ಲ, ಸರ್ವರೊಳಗೊಂದೊಂದು ನುಡಿ ಕಲಿತು ವಿದ್ಯದ ಗೋಪುರವೇ ಆದ ಸರ್ವಜ್ಞ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದೀವಿ ಸರ್. ಎರಡೂ ಮೇಳದವರಿಗೆ ಕೂಡ ಒಂದೇ ನಿಯಮಗಳಿರ್ತದ. ದಯಮಾಡಿ ಹೊಸ ಸೆಟ್ ಅಂತ ಹೇಳಿದ್ದೀನಿ ನಾನು, 18 ಸೆಟ್ಟ. ಹೊಸ ಸೆಟ್ನೊಳಗೆ ಏನಪ್ಪಾ ಅಂತ ಕೇಳಿದ್ರೆ ನೀವು ಪ್ರಶ್ನೆಗಳನ್ನು ಮಾಡ್ರಿ. ಯಾಕಪ್ಪ ಅಂತ ಕೇಳಿದ್ರೆ ನಾವು ಜಯ ಚಾಮರಾಜ ಒಡೆಯರ್ ಆ ಪುಸ್ತಕಗಳನ್ನು ಎಲ್ಲಿ ನಡೆಸಬೇಕು ಅಲ್ಲಿ ನಡೆಸ್ತೀವಿ, ಹೊಸ ಸೆಟ್ಗಳನ್ನು ಎಲ್ಲಿ ನಡೆಸಬೇಕು ಅಲ್ಲಿ ನಡೆಸ್ತೀವಿ. ಎರಡೂ ಪುರಾಣಗಳಲ್ಲಿ ಬೇಡ, ಗದ್ದಲಮಯ ಬೇಡ ಅಂತೇಳಿ ಹೊಸ ಸೆಟ್ಗಳಲ್ಲಿ ತಾವು ಪ್ರಶ್ನೆಗಳನ್ನು ಮಾಡಬೇಕು ಅಂತಕ್ಕಂಥ ವಿಚಾರನ ಹೇಳ್ತಾ ಇದ್ದೇನೆ. ಎರಡೂ ಮೇಳದವರಿಗೆ ಒಂದ ನಿಯಮ ಇರ್ತೈತಿ, ತಮ್ಮಲ್ಲಿ ವಿನಂತಿ.
ಸರ್ 18 ಸಟ್ ಅಂತ ಹೇಳ್ರಿ. ಅದ್ರ ನಾರದ ಬರಂಗಿಲ್ರಿ. ನಾರದ ಬರ್ತೈತ್ರಿ, ಶಿವ ಬರಂಗಿಲ್ರಿ.
ಅದಕ್ಕೆ ನಾರದ ನಾರದಿಯ ಬತ್ತಪ್ಪ ಅಂತ ಕೇಳಿ ಹೊಸ ಸೆಟ್ನಾಗ ಇತ್ತಂದ್ರೆ ಹಾಕ್ರಿ, ಇರ್ಲಿಲ್ಲ ಅಂದ್ರೆ ಇಲ್ಲ. ಅದು ಯಾರೇನು ಮಾಡಕ್ ಸಾಧ್ಯತೆ?
ಹಾಂ, ಇದು 18 ಸಟ್ರು.
ಹಾ, 18 ಸೆಟ್ ಹೊಸದ್ ಗಲ್ಗಲಿ ಅವ್ರದ್ದು ಬಂದದಲ್ಲ, ಆ ಸೆಟ್ನ ಹಾಕ್ರಿ.
ಹಾಂ, ಮತ್ತು ಅದ್ರಾಗ ನಾರದಿ ಅನ್ನೋದಿಲ್ರಿ, ಶಿವ ಅನ್ನೋದಿಲ್ರಿ.
ನಾರದ ಅತಿ ಶಿವ ಅನ್ನೋದು ಬಿಡ್ರಿ, ಉಳಿದ್ರಾಗಿಂದ ಹಾಕ್ರಲ್ಲ ರಗಡದ.
ಹಾಂ, ಆಯ್ತು ರೀ, ಅದನ್ನ ಕೇಳ್ಬೇಕ್ರಲ್ಲ ಸರ.
ಅಲ್ಲ ಅಲ್ಲ, ಹಾಕ್ರ ಹಾಕ್ರ, ಅದೇನಿಲ್ಲ. ಏನ್ ನೋಡು, ಯಾರೂ ಗಲಾಟಿ ಗದ್ದಲ ಮಾಡ್ಕೋಬೇಡ್ರಿ. ಎರಡೂ ಮೇಲೆ ನಮ್ಮದವು. ನಾವು ಎದಕ್ಕೆ ಒತ್ತು ಕೊಡ್ತೀವಿ ಇವತ್ತಂತ ಕೇಳಿದ್ರೆ ನಿಮ್ಮ ಪುರಾಣ ಪ್ರಶ್ನೆಗಳಿಗಿಂತ ಚಂದಂಗೆ ಡೊಳ್ಳಿನ ಹಾಡಿಕೆ ಆಗ್ಬೇಕು ಸರ್, ಅದು ಬಹಳ ಮಹತ್ವದ ನಮ್ಮದ.
ಬಾಕಿ ಇದ್ರು ನಡಿತೈತಿ, ಇರದಿದ್ರು ನಡಿತೈತಿ. 18 ಸೆಟ್ ಹೊಸಾದ ತಿಳಿತಿಲ್ಲಪ್ಪ. ಅದು ಹಂಗದ ಬುಕ್ಕನ ಹಂಗದಾವ ಅವು. ಈಗ ಮತ್ಸ್ಯ ಪುರಾಣ ಅಂತ ಕೇರ ಒಂದ್ ಎರಡು ಕೂಡಿ ಅದಾವ. ಏನು ಹೇಳೋದದ ಅದ್ರಾಗ ನಿಮ್ಗೆ? ಲಿಂಗ ಅಂತ ಕೇರ ಅದ್ರಾಗ ಲಿಂಗ ಗಣೇಶ ಕೂಡಿ ಐತಿ ಒಳಗೆ, ಅದನ್ನ ಬ್ಯಾರೆ ಅಂತಿಲ್ಲ. ಆ ಸಟ್ ಎಲ್ಲ ನಮಗೂ ಗೊತ್ತೈತಿ, ನಿಮಗೂ ಗೊತ್ತೈತಿ, ಹಾಡೋರಿಗೂ ಗೊತ್ತೈತಿ, ಪುರಾಣ ಓದೋರಿಗೂ ಗೊತ್ತೈತಿ. ಇನ್ನು ಮತ್ತೆ ನಿಮಗೆ ಏನಾದರೂ ಇದ್ರಪ್ಪ ಅಂತ ಕೇಳಿದ್ರೆ ಇನ್ನು ಕೇಳಕ್ಕೆ ಅವಕಾಶ ಇಲ್ಲ. ನೀವೀಗ ಟೈಮ್ ಆಗ್ಯದ ಭಾಳ, ಹಾಡಿಕೆಯನ್ನು ಪ್ರಾರಂಭ ಮಾಡಬೇಕು. ಒಟ್ಟೆ ನಿಮ್ಮ ಹಾಡಿಕೆ ಹಂಗಾಗ್ಬೇಕಂತ ಹೇಳಿಲ್ಲ. ಇನ್ ಕಡೆ ಹಸಿ ಗಾಡ್ಯಾಗ ಹಳ್ಳು ಹೋಗದಂಗೆ ಗಾಡಿ ಇರ್ಬೇಕು. ಕೂತು ಜನ ಯಾರು ಎದ್ದಿರಬಾರ್ದು. ಘರ್ಷಣೆ ಮಾಡಿದ್ರ ಸಂಬಂಧಪಟ್ಟಂಗೆ ಘರ್ಷಣೆ ಮಾಡಬೇಕು. ಈ ಅಣ್ಣ ಹೇಳಿದ್ರ, ಅಣ್ಣ ಎದ್ನಿಲ್ಲ ಎದ್ದಿಲ್ಲ. ಇವನ ಹೆಸರು ಹೇಳ್ರಿ ಅಣ್ಣ ಇನ್ನೊಮ್ಮೆ ನನಗೆ. ಓರ್ ರಮೇಶ್ ಅಣ್ಣ ಏನು ಮಾತಾಡಿದ ನೋಡ, ಹಸಿ ಗಾಡ್ಯಾಗ ಹಳ್ಳು ಒಗದಂಗ ನನ್ನ ಯೋನಿ ಒಳಗ ನೀವೆಲ್ಲ ಹುಟ್ಟೇರಿ, ನೀವ್ ಹೆಂಗ ಹುಟ್ಟೇರಿ ಹೇಳ್ಬೇಕು. ಪರಮಾತ್ಮಗೆ ಏನು ಗುರ್ತದ, ನಂದು ಗುರ್ತೈತೆ ಅಂತ ಹೇಳಿದಿಲ್ಲ. ಇಂಥವು ಘರ್ಷಣೆ ಕೇಳ್ತಮ್ಮ, ನಿನಗೆ ಬ್ಯಾಡ ಅನ್ನೋದಿಲ್ಲ. ಒಮ್ಮೆ ಚಪ್ಪಾಳೆ ಹೊಡ್ರಿ ತಮ್ಮ, ಚಪ್ಪಾಳೆ ಹೊಡ್ರಿ. ಹೆಣ್ಣೆ ನಮಗ ಇಟ್ಟು ಕುಬೆ ಐತೆ ಅಂದ್ರೆ ರಕ್ಷತ ನಿನಗೆ ಎಟ್ಟಿರ್ಬೇಕು. ನಾನು ಹೇಳೋದಿಲ್ಲ ಅದನ್ನ. ನೀ ಹೆಂಗೆ ಕುಣದಾಡಿ ಹಾಡ್ತಿ, ಹೆಂಗೆ ಮಾತಾಡ್ತಿ ನನಗೆ ಗೊತ್ತಿಲ್ಲ. ನೋಡೋಣ, ನಿನ್ನ ಸಂದಿನೊಳಗೆ ಬಂದು ನಿನ್ನ ಬಗ್ಗೆ ನಾನು ಮಾತಾಡಿ ಹೇಳ್ತೇನೆ. ಈಗ ಪದ್ಯವನ್ನು ಹಾಡಿ ಚಾನ್ಸ್ ಸೌದಿಗೆ ಕಲಾ ಬಳಗ ಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ.
ಏ ಚಿಯಾ.